Hi hello good morning, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಕಡೆ ರೈಸ್ ಇಡ್ತಾ ಇದ್ದೀನಿ, ಮುದ್ದೆಗೆ ಹಸಿಟ್ಟು ಖಾಲಿಯಾಗಿ ಹೋಗಿದೆ, ರಾಗಿ ತೆಗಿಬೇಕು, ಅದು ಮೂಟೆ ಎತ್ತಕ್ಕಾಗಲ್ಲ ಅಂತ ಹಂಗಿಕ್ಕಿದ್ದೆ ನಾನು. ಇನ್ನೊಂದು ಕಡೆ ಇವತ್ತು ಚಿತ್ರಾನ್ನ ಮಾಡ್ತಾ ಇದ್ದೀನಿ, ಟೊಮಾಟೊ ಚಿತ್ರಾನ್ನ, ಟೊಮಾಟೊ ಹಾಕ್ಬಿಟ್ಟು.
ಏನು ಮಾಡ್ತೀವಿ? ಸಾಕಲ್ಲ ಅವ್ರಿಗೆ?
ಹ್ಞೂ ಟೈಮ್ ಆಗೋಗಿದೆ ಇವತ್ತು ಅವಾಗಲೇ. ಏನಮ್ಮ? ಹ್ಞೂ ಸಾಕು.
ಕೊತ್ತಂಬರಿ ಸಾಕಲ್ಲ? ಏನಮ್ಮ ಆಯ್ ಯಾಕೆ ಮಾಡ್ತೀನಿ?
ಬೆಳ್ಳು ನೋವ್ತಾಯ್ತಂತೆ ಅವನಿಗೆ, ಸಣ್ಣವನಿಗೆ.
ಹೌದಾ? ಅಯ್ಯಯ್ಯೋ,
ಅಯ್ಯಯ್ಯೋ ಪಾಪ,
ಹೊಡ್ಕಿದ್ದಪ್ಪ, ಕಾಲು ಮಲಗಿದೆ.
ಕಾಲು ನೋಯ್ತೈತಾ?
ದುಡ್ಡಕ್ಕೆ ಎಲ್ಲಿ ಹೋಗಿದ್ದೆಪ್ಪ?
ಅಲ್ಲಿ ಹೊಡ್ಕೊಂಡ?
ಕೊಡ್ಸಿಲ್ಲ.
ಅಯ್ಯೋ ಕಾಲು ನೋಯ್ತದೆ, ಕೈ ನೋಯ್ತದೆ, ತಲೆ ನೋಯ್ತದೆ, ಅಯ್ಯಯ್ಯಪ್ಪ.
ನಾ ದುಡಕ್ಕೆ ನಾನು ಹೋಗ್ಯಾನ ಅಂತ ಮಾಡಿದ್ನವ. ಕೆಲ್ಸಕ್ಕೆ ದುಡಿಯಕ್ಕೆ ನಾನು ಹೋಗ್ಯಾನ ಅಂತ ಮಾಡಿದ್ದೆ. ಹ್ಞೂ, ಅಲ್ಲೇ ಇಟ್ಬಿಡಪ್ಪ. ಅಲ್ಲಿ ನಮ್ಮ ಅಮ್ಮ ಅಲ್ಲಿ ಮೇಲೆ ಯಾವ ತಗ ಡಬ್ಬ ಇದು ಮಾಡ್ತಾನಗ.
ನಾವು ಮನೆ ಕಟ್ಟಿದ್ರಮ್ಮ ಒಲೆ ಹಾಕ್ಸ್ಬೇಕಮ್ಮ, ಒಲೆ.
ಅದೇನ ಒಂದ್ಸಲ ಮಾಡೋಣ.
ಯಾಕೆ ಹೇಳು?
ಅಲ್ಲಿ ಇರ್ಬೇಕು.
ರೊಟ್ಟಿಗೂ ನೀರ್ ಕಾಯ್ಸಕ್ಕೆ ಒಲೆ ಆಯ್ತದೆ ಅಲ್ವೇ? ದೇವ್ರದ್ ಯಾವಾಗ ಕಣ್ ತೆಗಿತಾನೋ, ನಾವ್ ಯಾವಾಗ ಮನೆ ಕಟ್ತೀವೋ, ಯಾವಾಗ ಸೈಡ್ ತೆಗಿತೀವೋ, ದೇವ್ರೇ ಕಾಪಾಡಪ್ಪ. ನನ್ ಜೀವನದಾಗ ಅದೊಂದು ಆಸೆ ಅಮ್ಮ ನನ್ಗೆ, ನಾವೇ ಒಂದ್ ಸೈಡ್ ತಗೊಂಡು ನಾವೇ ಮನೆ ಕಟ್ಟಬೇಕು ಅಂತ. ಅಮ್ಮ ಚಿಕ್ಕ ಗೂಡಾದ್ರೆ ಚೊಕ್ಕ ಗೂಡು ತರ ನಮ್ನ ನಾವು ಮಾಡ್ಕೋಬೇಕೇನಮ್ಮ?
ಎಂಬ ಎಂಬ ಯಾಕೆ ಒಟ್ಟು
ಹಾಕೊಡ್ತೀನಿ ಇರಲ್ಲೇ ಬೆಳ್ ಬೆಳಗ್ಗೆ. ಏನ ನಿಂದು ವಾಯ್ಸ್ ಚೇಂಜ್ ಆಗೋಗಿತ್ತಮ್ಮ ನಂದು, ನೆಗಡಿಯಾಗಿ ಅಲ್ವೇ? ಆಗೈತಿಲ್ವಾ?
ಫ್ರೆಂಡ್ಸ್, ತಿಂಡಿಗೆ ನಾನು ಸಿಂಪಲ್ಲಾಗಿ ಟೊಮೆಟೊ ಚಿತ್ರಾನ್ನ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಜೀರಿಗೆ ಸಾಸಿವೆ ಹಾಕ್ಕೊಂಡು ಕಡಲೆಕಾಯಿ ಕಡಲೆ ಬೇಳೆ ಹಾಕ್ಕೊಂಡು ಅದಾದಮೇಲೆ ಕರಿಬೇವು ಸೊಪ್ಪು ಹಾಕ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡ್ಕೊಂಡಾದಮೇಲೆ ನಾನು ಟೊಮೆಟೊ ಹಾಕ್ಕೊತಿದ್ದೀನಿ. ಟೊಮೆಟೊ ಸ್ವಲ್ಪ ನನಗೆ ಹೆಚ್ಚಾಗಿ ಹಾಕ್ಕೊತೀನಿ, ನನಗೆ ತುಂಬ ಇಷ್ಟ ಅಂತ. ಮತ್ತು ಉಪ್ಪು ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಗಂಟ್ಲು ಹೋಗ್ಬಿಟ್ಟಿದೆ ಕೋಲ್ಡಾಗಿ, ಕೋಲ್ಡ್ ನೀರು ಕುಡ್ದಿದ್ದಕ್ಕೆ, ಏನೋ ಅನ್ಕೋಬೇಡಿ. ಆಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ನೀಟಾಗಿ ಬಾಡಿಸ್ಕೊತೀನಿ. ಸೂಪರಾಗಿರುತ್ತೆ ಅನ್ನಕ್ಕೆ.
ನಮ್ಮಮ್ಮ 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 ನಿಮ್ಮಮ್ಮನಾ? ನಿಮ್ಮಮ್ಮನಾ? ನಮ್ಮಮ್ಮ ಸರಿ, ನಮ್ಮಮ್ಮ ಹೇಳಿ ನೀನು. ನಿಮ್ಮಮ್ಮ ಬಿಡು, ನಿಮ್ಮಮ್ಮ ಬಿಡು, ನಮ್ಮಮ್ಮ ನಮ್ಮಮ್ಮ
ನನ್ನ ಮಗಳು ಈಗ ನನ್ನ ಮಗಳು
ನೋಡುದು, ನಮ್ಮಮ್ಮ ನಮ್ಮಮ್ಮ
ಸಿಟ್ಟು ಬಂತೀಗ.
ಇಲ್ಲಪ್ಪ.
ನಮ್ಮಮ್ಮ, ನಿಮ್ಮಮ್ಮ ಅಲ್ಲ, ಇಳಿ.
ಇಲ್ಲ ಇಲ್ಲ ಬಿಡು ಬಾ.
ಕೆಳಗಿಳಿ ನಿಮ್ಮಮ್ಮ.
ಇಲ್ಲ ಬಾ, ಇಲ್ಲ ಬಾ. ಏಯ್ ನೀನು ಅಲ್ಲ ನಡವ, ನೀನಲ್ಲ ಅದಪ್ಪ ನಮ್ಮ ಗೋಕುಲ್ ಇಲ್ಲಮ್ಮ.
ನಿಮ್ಮಮ್ಮನ ನಮ್ಮಮ್ಮ ಹೋಗ್ ಎದ್ದೇಳು, ಸರಿ ಹೇಳಿ ನಮ್ಮಮ್ಮ.
ಒಂಚೂರು ಪಕ್ಕಕ್ಕೆ ಇಟ್ಬಿಡ್ತಾರೆ ಅವರು.
ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೋಡಿ, ಎಲ್ಲರೂ ತಿಂದ್ಬಿಟ್ಟು ಕೆಲ್ಸಕ್ಕೆ ಹೋದ್ರು. ಗುರು ಕೂಡ ಕೆಲ್ಸಕ್ಕೆ ಹೋಯ್ತು, ಡ್ಯೂಟಿ ಬಂದಿತ್ತು ಮನೆ ಹತ್ರನೇ. ಇವತ್ತು ಮನೆಯಲ್ಲೇ ಬಂದಿದ್ದಕ್ಕೆ ಮನೆಯಿಂದಾನೇ ಹೋಯ್ತು. ಒಂದೊಂದು ದಿನ ಬಂದಿಲ್ಲ ಅಂದ್ರೂ ಹೋಗುತ್ತೆ, ಹೊರಗಡೆ ಹೋದ್ಮೇಲೆ ಹೊರಗಡೆ ಬರುತ್ತೆ ಅಂತ ಇವತ್ತು ಮನೆಯಿಂದಾನೇ ಹೋಯ್ತು. ಫ್ರೆಂಡ್ಸ್, ಇವತ್ತು ಅಡುಗೆ ಮನೆ ನೋಡ್ರಿ, ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಹೆಂಗಾಗೈತೆ ಬೆಳಗ್ಗೆ ತಿಂದು ತಿಂದು ಎಲ್ಲ ಕೆಲ್ಸಕ್ಕೆ ಹೋಗಿರೋದು. ಎಲ್ಲ ಕ್ಲೀನ್ ಮಾಡ್ಕೊಂಡು ಹಬ್ಬಕ್ಕೆಲ್ಲ ಒರೆಸ್ಕೋಬೇಕು. ಎಲ್ಲ ಹಂಡಿ ಇಕ್ಕಿದ್ದೀನಿ, ಎಲ್ಲ ನೆನೆಸ್ಕೊಂಡು ನೀಟಾಗಿ ಮಾಡಬೇಕು. ಎಷ್ಟು ಕೆಲಸ ಇದೆ ಅಂದರೆ ಇವತ್ತು ಅಷ್ಟು ಕೆಲಸ ಇದೆ. ಅಮ್ಮ, ಒನ್ ಅವರ್ ಅಡುಗೆ ಮನೆ ಕೆಲಸನೇ ಆಗುತ್ತೆ ಫ್ರೆಂಡ್ಸ್. ಎಷ್ಟು ಕೆಲಸ ಇದೆ ಅಂದರೆ ಅಷ್ಟು ಕೆಲಸ ಇದೆ. ಬಾಕ್ಸ್ಗಳೆಲ್ಲ ಮನೆ ತೊಳೆದಿರೋದು ಹಂಗೆ ಒರೆಸಿಕ್ತೀನಿ ಹಬ್ಬಕ್ಕೆ. ಎಲ್ಲ ತೆಗೆದ್ಬಿಟ್ಟು ಗುಡಿಸ್ಕೊಂಡು ನೆಲ ಎಲ್ಲ ಒರೆಸ್ಕೊತೀನಿ ನೀರಾಕಿ. ಬಟ್ಟೆ ಎಲ್ಲ ನೀಟಾಗಿ ಒರೆಸಿ ಡಬ್ಬ ನಿಕ್ತೀನಿ. ಮೊನ್ನೆ ತಾನೇ ತೊಳೆದು ತೊಳೆದು ಹಾಕಿರೋದು. ಮೊನ್ನೆ ಊರಿಗೆ ಹೋಗಿದ್ದು ನಾನು ವೀಡಿಯೋ ಹಾಕಿದ್ದೀನಲ್ಲ, ಅವಾಗ ಹಾಕಿರೋದೇನೆ. ಇನ್ನು ಬಾಟ್ಲೆಲ್ಲ ತೊಳೆಯೋಕ್ಕಾಗಲ್ಲ ನನಗೆ, ಒರೆಸಿ ಇಕ್ತೀನಿ ಅಷ್ಟೇ. ಎಲ್ಲ ಪಟ್ ಪಟ್ ಅಡುಗೆ ಮನೆ ಕೆಲಸ ಮುಗಿಸ್ಕೊಂಡು ಬೇರೆ ಕೆಲಸ ಮಾಡ್ತೀನಿ. ಮೊಟ್ಟೆ ಚೆನ್ನಾಗಿ ಮಾಡಿದ್ಯಾ?
ಮತ್ತೆ ಏನು ಅನ್ಕೊಂಡಿದ್ದೆ?
ಅವ್ನು ನೋಡ್ತೀನಿ,
ಆ ಬೈಲ್ ಮಾಡಿದ್ದೀನಿ.
ಚೆನ್ನಾಗೈತಾ ಫ್ರೆಂಡ್ಸ್? ಇಷ್ಟೊತ್ತಾಗುತ್ತೆ ಗುರು ಬರೋದು, ಹತ್ತು ಗಂಟೆ ಆಗುತ್ತಪ್ಪಿ, ಹತ್ತು ಗಂಟೆ ಹತ್ತುವರೆ ಆಗುತ್ತೆ.
ಹ್ಞೂ ಗೋಕು ಮೊಬೈಲ್ ತಗೊಬರೋ ಗೋಕು ಹೋಗಿ.
ಇವಾಗ ಬಂದು ಊಟ ಮಾಡ್ತಾಯಿದ್ದೀವಿ. ಮೊಟ್ಟೆ ಹಾಕ್ತು. ನಾನು ಸ್ವಲ್ಪ ಕಾಲಿಗೆ ಪೆಟ್ಟಾಗಿದೆ ಅಲ್ವಾ ಪಾಪ, ಅದಕ್ಕೆ ಗುರುನೇ ಹಾಕ್ಬಿಟ್ಟು ತಿಂತಾ ಇದ್ದೀವಿ.
ಬಾಮ್ಮ ಬಂಗಾರ ನಿಂಕಿ ಮೊಟ್ಟೆ ಬಾ.
ಅವನೇನು ತಿನ್ನಲ್ಲ, ಬರೀ ಬೆಕ್ಕಿಗೆ ತಿನ್ನಿಸ್ತಾನೆ.
ಹ್ಞೂ ಸಾಕು ಗೋಕು.
ಅದು ನೀನು ಬರೋದು ಕಾಯ್ತೈತೆ ನೋಡು.
ನೀರು ಗೊಬ್ಬು ಮಾಡ್ಕಿರ ನೋಡಿ. ಏ ಬಾಲೆ ಬಿಡು ಗೋಕು, ಹಾಯ್ ಮಾಡು ಗೋಕು.
ಅಪ್ಪ ಬರೋರ್ಗೆ ಎದ್ದಿರ್ತಾನೆ,
ನಾನು ಡೈಲಿ ಬರ್ಬೇಕಾದ್ರೆ ಡೈಲಿ ಇವನೇ ಡೋರ್ ತೆಗೆಯೋದು. ಹ್ಞೂ
ಕಾಯ್ಕೊಂಡು ಕುತ್ಕೊಂಡೈತದು.
ಹ್ಞೂ ಇಲ್ಲಿ ನೋಡಿ ಉಮಾ, ಅದು ಬೆಕ್ಕು ಅಲ್ಲಿ ಆ ಕಡೆ ಮನೆ ಹತ್ರ ಇತ್ತು. ನಾನು ಬಂದಿರೋ ಸೌಂಡ್ಗೆ ಓಡ್ ಬಂದೈತೆ,
ನೀ ಬರೋದು ನೋಡಿ ಬಂದೈತ, ನಿನ್ನ ಕಾಯ್ತಾ ಇರ್ತದ.
ಏನನ್ನ ಕೊಡ್ತತೇನೋ ಅಂತ.
ಮೊಟ್ಟೆ ಕೊಡೋದಿಕ್ಕೆ ಅವ್ನು ಕಾಯ್ತಿರೋದು. ಅವಳು ಹುಡುಗಿ ಪಾಪ ಪಾಪ ಆಗೈತೆ.
ಹ್ಞೂ ನಾಲ್ಕು ಪಾಪಗೆ ಎರಡು ಪಾಪ ನಾವೇ ಸಾಕಂತೀವಿ. ಟೈಮ್ ಪಾಸ್ ಚೆನ್ನಾಗಾಗುತ್ತೆ ಅವಾಗ, ಕಿತ್ತಾಡ್ಕೊಂಡು ಅಡ್ಡಾಡ್ಕೊಂಡು ಆ ಕಡೆ ಈ ಕಡೆ. ಅಲ್ಲಿ ನೋಡಿ ಮೊಸರೆಲ್ಲ ಹೆಂಗೆ
ಫ್ರಿಜ್ ನೀರು ಕುಡಿಯೋದು, ಮುಖ ಊದಿಸ್ಕೊಳ್ಳೋದು. ನಾನು ಅಪ್ಪಿ ಯಾಕಪ್ಪಿ ಮೊಸರು ಚೆಲ್ಲಿದಿ?
ಉಲ್ಟಾ ಹಿಡ್ಕೊಂಡೆ ನಾನು.
ಮೊಟ್ಟೆ ಬೇಡ ನನಗೆ. ಬೇಡ ಅಂದ್ರೆ ಅದ್ರ ಬಚ್ಚಕ್ಕೆ ತಿನ್ನಿಸ್ತೀಯಾ?
ತಿನ್ಲಿ, ತಿನ್ಬಿಟ್ಟು ಸ್ವಲ್ಪ ಸ್ಟ್ರಾಂಗ್ ಆಗಲಿ.
ಸಾಕು, ಬರೀ ಅನ್ನ ಮಾತ್ರ. ಹ್ಞೂ ಸಾಕು. ಏನಮ್ಮ?
ಏಯ್,
ಅವನು ಇರಬರ ಮೊಟ್ಟೆ ಎಲ್ಲ ತಗೊಂಡೋಗಿ ಅಲ್ಲಿ ನೋಡಿ ಬೆಕ್ಕಿಗೆ ಹಾಕ್ಬಿಟ್ಟು ಬರ್ತಿದ್ದಾನೆ. ಹಾಕ್ಬಿಡ, ತಿನ್ನುತ್ತೆ. ಅವ್ನ ಹಾಕಿ ಮತ್ತೆ ಓಡ್ಬರ್ತಾನೆ ಅವ್ನು ಕೊಡು ಅಂತ. ಸಾಕು ಸಾಕು. ಹ್ಞೂ
ಅದ ಅನ್ನ ಮಾತ್ರ ಊಟ ಮಾಡಲ್ಲ ಉಮಾ. ಏಯ್, ಉಪ್ಪು ಅದೇನು ಉಪ್ಪೇನು ತಿನ್ನಲ್ಲಮ್ಮ. ಏ ಅನ್ನ ಹೊಟ್ಟೆ ಇಸ್ಕೊಂಡೈತೇನೆ ಇಲ್ಲ.
ಮೂಸ್ ಬಿಟ್ಬಿಡ್ತೈತೆ ಅದು, ನಮ್ಗಿಂತ ಶಾಣೆದದು.